ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ನಟಿ ಅನುಶ್ರೀ ಮದುವೆ ಬಗ್ಗೆ ದಿನಕ್ಕೊಂದು ಸುದ್ದಿ ಹುಟ್ಕೊಳ್ತಾ ಇದೆ. ಬೇಕು ಬೇಕು ಅಂತ ಸುದ್ದಿ ಆಗ್ತಾ ಇದೆಯೋ ಅಥವಾ ಇಲ್ಲ ಸಲ್ಲದ ಸುದ್ದಿಯನ್ನ ಇವರೇ ಸೃಷ್ಟಿ ಮಾಡ್ತಿದಾರೋ ಒಂದು ಗೊತ್ತಿಲ್ಲ. ಆದ್ರೆ ಒಂದಿಷ್ಟು ಉದಾಹರಣೆ ಜೊತೆಗೆ ಸುದ್ದಿ ಆಗ್ತಿರೋದೇ ವಿಶೇಷ. ಅನುಶ್ರೀ ಮದ್ವೆ ಆಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿ ಸರಿಸುಮಾರು ಒಂದ್ ತಿಂಗ್ಳಾಗ್ತಾ ಬಂತು. ಈ ಒಂದ್ ತಿಂಗಳಿಂದ ಬರೀ ಅಂತೆ ಕಂತೆಗಳೇ ಕೇಳಿ ಬರ್ತಾ ಇದೆ ಹೊರತು ಒಂದೇ ಒಂದು ವಿಷಯ ಕೂಡ ಅಧಿಕೃತವಾಗಿ ಹೊರಬಿದ್ದಿಲ್ಲ. ಯಾಕಂದ್ರೆ ಅನುಶ್ರೀ ಮದುವೆ ನಿಜಕ್ಕೂ ನಡೆಯುತ್ತಾ ಅನ್ನೋದೇ ಕನ್ಫರ್ಮ್ ಇಲ್ಲ. ತಮ್ಮ ಮದ್ವೆ ಬಗ್ಗೆ ಅನುಶ್ರೀ ಅವರೇ ಹೇಳ್ಕೊಂಡಿಲ್ಲ. ಆದ್ರೆ ಊರ್ ತುಂಬಾ ಸುದ್ದಿಯಾಗಿದೆ. ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅನುಶ್ರೀ ಮದುವೆ ಅಂತೆ, ಅನುಶ್ರೀ ಹುಡ್ಗ ಯಾರು ಅಂತ ನೋಡ್ಬೇಕಂತೆ ಅನ್ನೋ ಸುದ್ದಿ ಎಲ್ಲೆಲ್ಲೂ ಗುಲ್ಲೆದ್ದಿದೆ. ಬಹುಶಃ ಒಬ್ಬ ವ್ಯಕ್ತಿಯ ಮದುವೆ ಬಗ್ಗೆ ಅವರೇ ಏನೂ ಮಾಹಿತಿ ನೀಡದಿದ್ರು ಅವರ ಮದುವೆ ಬಗ್ಗೆ ಇಷ್ಟೊಂದು ಸುದ್ದಿ ಆಗ್ತಿರೋದು ಇದು ಮೊದಲು ಅನ್ಸುತ್ತೆ. ಅನುಶ್ರೀ ಕೂಡ ತಮ್ಮ ಮದುವೆ ವಿಷಯದಲ್ಲಿ ಅದ್ಯಾಕಿಷ್ಟು ಗುಟ್ಟು ಮಾಡ್ತಿದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಒಳ್ಳೇದಿರಲಿ ಕೆಟ್ಟದಿರಲಿ ಎಲ್ಲಾ ವಿಷಯವನ್ನ ನೇರ ನೇರವಾಗಿ ಮಾತನಾಡುವಂತ ಕ್ಯಾರೆಕ್ಟರ್ ಅನುಶ್ರೀ ಅವರದ್ದು. ಯಾವುದನ್ನು ಕದ್ದು ಮುಚ್ಚಿ ಗುಟ್ಟು ಮಾಡುವಂತ ಮನಸ್ಥಿತಿ ಅವರದ್ದಲ್ಲ. ತುಂಬಾ ನೇರ ನುಡಿಯ ಹೆಣ್ಣುಮಗಳು. ಅನುಶ್ರೀ ಮದುವೆ ಬಗ್ಗೆ ಸುದ್ದಿಯಾಗ್ತಿರೋದು ಇದು ಮೊದಲೇನಲ್ಲ. ಸುಮಾರು ಏಳೆಂಟು ವರ್ಷದಿಂದಲೂ ಇವರ ಮದುವೆ ಬಗ್ಗೆ ಆಗಾಗ ಸುದ್ದಿ ಆಗ್ತಾನೆ ಇದೆ. ಆಗೆಲ್ಲ ಈ ಮಟ್ಟಕ್ಕೆ ಯಾವತ್ತೂ ಹೋಗಿರ್ಲಿಲ್ಲ. ಅವ್ರ ಜೊತೆ ಮದ್ವೆ ಅಂತೆ, ಇವ್ರ ಜೊತೆ ಮದ್ವೆ ಅಂತೆ ಅನ್ನೋ ಒಂದಿಷ್ಟು ಅಂತೆ ಕಂತೆ ಸುದ್ದಿಗಳು ಹರಿದಾಡ್ತಾ ಇದ್ವು ಅಷ್ಟೇ. ಆಮೇಲೆ ಈ ಎಲ್ಲಾ ಸುದ್ದಿಗಳು ತನ್ನಿಂತಾನೇ ಹಳಸ್ಲಾಗ್ತಾ ಇದ್ವು. ಇಂಥ ಅದೆಷ್ಟೋ ಸುದ್ದಿಗಳಿಗೆ ಅನುಶ್ರೀ ರಿಯಾಕ್ಟ್ ಮಾಡಿದ್ದು ಇದೆ. ರಿಯಾಕ್ಟ್ ಅಂದ್ರೆ ಸಿಟ್ಟಲ್ಲಲ್ಲ, ನನ್ನನ್ ಯಾರ್ಯಾರ ಜೊತೆಗೆ ಮದ್ವೆ ಮಾಡಿಸ್ತೀರೋ, ಅವ್ರ ಜೊತೆ ಮದ್ವೆ ಇವ್ರ ಜೊತೆ ಮದ್ವೆ ಅಂತ ನನಗೆ ಗೊತ್ತಿಲ್ಲದಂತೆ ಸುದ್ದಿ ಮಾಡ್ತೀರಲ್ವೋ ಅಂತ ಅನುಶ್ರೀ ಅವರೇ ಕಾಮಿಡಿಯಾಗಿ ಹೇಳ್ಕೊಂಡಿದ್ದಿದೆ. ಈ ಮೂಲಕ ಇದೆಲ್ಲ ಸುಳ್ಳು ಅನ್ನೋದನ್ನ ಅವರೇ ಹೇಳ್ಕೊಂಡಿದ್ರು. ಆದ್ರೆ ಈ ಬಾರಿ ಯಾಕೋ ಮೌನ ದೀಕ್ಷೆ ತಗೊಂಡಿದ್ದಂತೆ ಕಾಣ್ತಾ ಇದೆ. ಬಹುಶಃ ಅನುಶ್ರೀ ಮದುವೆ ವಿಷಯ ಇಷ್ಟು ದೊಡ್ಡದಾಗಿ ಹಬ್ಬಿದ್ದು ಹಿಂದೆ ಯಾವತ್ತೂ ಆಗಿರ್ಲಿಲ್ಲ. ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಇವರೇ, ಇವರ ಜೊತೆಗೆ ಇಂಥ ದಿನಾಂಕದಲ್ಲೇ ಮದುವೆ ಆಗ್ತಾರೆ ಅಂತಾನೂ ಸುದ್ದಿ ಮಾಡಿದ್ದಾರೆ. ಈ ಹಿಂದೆ ಎಲ್ಲ ಅನುಶ್ರೀ ಮದುವೆ ವಿಷಯವಾಗಿ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಸುದ್ದಿ ಆಗ್ತಾ ಇತ್ತು. ಆದ್ರೆ ಈ ಬಾರಿ ನ್ಯೂಸ್ ಚಾನೆಲ್ಗಳು ಕೂಡ ಸುದ್ದಿ ಮಾಡಿದೆ. ಆದ್ರೂ ಅನುಶ್ರೀ ಮೌನ ಮುರಿತಿಲ್ಲ, ತಮ್ಮ ಮದುವೆ ಬಗ್ಗೆ ಬಾಯಿ ಬಿಡ್ತಿಲ್ಲ. ಯಾಕೆಷ್ಟು ಗುಟ್ ಗುಟ್ಟಾಗಿ ಎಲ್ಲಾ ವಿಷಯವನ್ನ ಮುಚ್ಚಿಡ್ತಿರೋದು ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇತ್ತೀಚೆಗೆ ಟ್ರೆಂಡ್ ಒಂದು ಶುರುವಾಗಿದೆ, ಮದುವೆ ಆಗೋ ಹುಡುಗ ಅಥವಾ ಹುಡುಗಿ ಬಗ್ಗೆ ಗುಟ್ಟಾಗಿರೋದು.
ಮದುವೆ ವಿಷಯವನ್ನೇ ಗುಟ್ಟಾಗಿಟ್ಟಿರ್ತಾರೆ. ಮದುವೆ ಆಗೋವರೆಗೂ ಯಾರೊಬ್ರಿಗೂ ಗೊತ್ತಾಗದಿರಲಿ ಅನ್ನೋ ರೇಂಜ್ಗೆ ಸೀಕ್ರೆಟ್ ಮಾಡ್ತಾರೆ. ಅಪ್ಪಿತಪ್ಪಿ ಮದುವೆ ವಿಷಯ ಗೊತ್ತಾಯ್ತು ಸೋಷಿಯಲ್ ಮೀಡಿಯಾದಲ್ಲಿ, ಇವ್ರ ಮದುವೆ ಅಂತ ಗುಟ್ಟಾಗಿ ಮದುವೆ ಆಗ್ತಿದ್ದಾರೆ ಅಂತ ಸುದ್ದಿ ಆಯ್ತು ಅಂದ್ಕೊಳ್ಳಿ. ಹುಡುಗ ಅಥವಾ ಹುಡುಗಿ ಬಗ್ಗೆ ಇನ್ನೂ ಗುಟ್ಟು ಮಾಡ್ತಾರೆ. ಕುತ್ತಿಗೆಗೆ ಮೂರ್ ಗಂಟು ಬೀಳೋವರೆಗೂ ಹುಡುಗ ಹುಡುಗಿ ಬಗ್ಗೆ ಎಲ್ಲೂ ಮಾಹಿತಿ ಬಿಟ್ಕೊಡೋದಿಲ್ಲ. ಇವರೇನ ವರ ಅಥವಾ ವಧು ಅನ್ನೋದರ ಬಗ್ಗೆ ಸಣ್ಣ ಸುಳಿವನ್ನು ಕೊಡಲ್ಲ. ಮದುವೆ ಆದ್ಮೇಲೆ ಅದ್ರಲ್ಲೂ ರಿಸೆಪ್ಷನ್ಗೆ ಎಂಟ್ರಿ ಕೊಟ್ಟಾಗ್ಲೇ ಹುಡುಗನ ಹಿನ್ನೆಲೆ ಗೊತ್ತಾಗೋದು. ಅಲ್ಲಿವರೆಗೂ ಎಲ್ಲವನ್ನ ಮುಚ್ಚಿಡ್ತಾರೆ. ಇದೇ ಈಗ ಒಂಥರ ಹೊಸ ಟ್ರೆಂಡ್. ಇದೇನು ಈಗ ಶುರುವಾಗಿರೋ ಟ್ರೆಂಡ್ ಅಲ್ಲ, ಕನ್ನಡ ಸಿನಿಮಾ ರಂಗದಲ್ಲಿ ತುಂಬಾ ವರ್ಷಗಳ ಹಿಂದೆ ಹುಟ್ಕೊಂಡಿದೆ. ಉಪೇಂದ್ರ ಹಾಗೂ ಪ್ರಿಯಾಂಕಾ ಮದುವೆಯಾಗಿದ್ದು ಕೂಡ ಗುಟ್ ಗುಟ್ಟಾಗೆ. ಪ್ರಿಯಾಂಕಾ ಹಾಗೂ ಉಪೇಂದ್ರ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಎಚ್ ಟು ಓ ಸಿನಿಮಾದಲ್ಲಿ ಇಬ್ರು ಒಟ್ಟಿಗೆ ನಟಿಸಿದ್ರು. ಇಲ್ಲಿಂದಲೇ ಇವರಿಬ್ಬರ ಮಧ್ಯೆ ಪ್ರೇಮ ಬೆಳೆದಿತ್ತು. ಮಧ್ಯದಲ್ಲಿ ಸ್ವಲ್ಪ ಏನೋ ಏರುಪೇರು ಆದಂತಾಗಿತ್ತು. ಆಮೇಲೆ ಇಬ್ರು ಸುದ್ದಿಯಾಗಿದ್ದು ಗಂಡ ಹೆಂಡತಿ ಅನ್ನೋ ಕಾರಣಕ್ಕೆ. ಪ್ರಿಯಾಂಕಾ ಬೆಂಗಾಲಿ ಹೆಣ್ಮಗಳು. ಬೆಂಗಾಲಿ ಶೈಲಿಯಲ್ಲೇ ಪ್ರಿಯಾಂಕಾರನ್ನ ಮದುವೆಯಾಗಿದ್ದ ಉಪೇಂದ್ರ ಕನ್ನಡ ಸಿನಿಮಾ ರಂಗಕ್ಕೆ ಶಾಕ್ ಕೊಟ್ಟಿದ್ರು. ಯಾರೊಬ್ರಿಗೂ ಗೊತ್ತಾಗದಂತೆ ಮದುವೆಯಾಗಿ ಎಲ್ರೂ ಹುಬ್ಬೇರುವಂತೆ ಮಾಡಿದ್ರು. ಆತ್ಮೀಯರೇ, ಇದೇ ರೀತಿ ಮದುವೆಯಾದ ಮತ್ತೊಂದು ಜೋಡಿ ಅಂದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ಶಿಲ್ಪಾ. ಇವರ ಮದುವೆ ಕೂಡ ಗುಟ್ ಗುಟ್ಟಾಗೇ ಆಗಿತ್ತು. ಮುಂಗಾರು ಮಳೆ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಚೆಲುವಿನ ಚಿತ್ತಾರ ಹೊಸ ದಾಖಲೆ ಬರೆದಿತ್ತು. ಕನ್ನಡ ಸಿನಿಮಾ ರಂಗದಲ್ಲಿ ಹೊಸ ಮೈಲಿಗಲ್ಲು ಸೃಷ್ಟಿಸಿದ್ದ ಗಣೇಶ್ ಕಾಲ್ ಶೀಟ್ ಕೊಡೋದಿಕ್ಕೂ ಸಾಧ್ಯವಾಗದಷ್ಟು ಸಿನಿಮಾ ಆಫರ್ಗಳನ್ನ ಕೈಯಲ್ಲಿ ಹಿಡ್ಕೊಂಡ್ ಕೂತಿದ್ರು. ಗಣೇಶ್ ಅಂದ್ರೆ ಕನ್ನಡ ಹುಡುಗಿರು ಹುಚ್ಚರಾಗಿ ಹೋಗಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಅದೊಂದು ದಿನ ಗಣೇಶ್ ಮದುವೆಯಾಗಿದ್ದಾರೆ ಅನ್ನೋ ಸುದ್ದಿ ಎಲ್ಲಾ ಕಡೆ ವೈರಲ್ ಆಗಿತ್ತು. ಆಗ ಈಗಿನ ಕಾಲದಂತೆ ಸೋಷಿಯಲ್ ಮೀಡಿಯಾ ಇರ್ಲಿಲ್ಲ. ನ್ಯೂಸ್ ಚಾನೆಲ್ಗಳಲ್ಲಿ ಬಂದ ಸುದ್ದಿಯನ್ನೇ ನೋಡಬೇಕಿತ್ತು. ಗಣೇಶ್ ಮತ್ತು ಶಿಲ್ಪಾ ಅವರ ಗುಟ್ಟಿನ ಮದುವೆ ಕೇಳಿ ಇಡೀ ಕರುನಾಡೆ ಏನಪ್ಪಾ ಹೀಗ ಅಂದ್ಕೊಂಡಿತ್ತು. ಇತ್ತೀಚೆಗೆ ದೀಪಿಕಾ ದಾಸ್ ಕೂಡ ಇದೇ ರೀತಿ ಗುಟ್ಟಾಗಿ ಮದುವೆಯಾಗಿದ್ರು. ತಮ್ಮ ಹುಡುಗನ ಬಗ್ಗೆ ಹೇಳೋದಿರಲಿ, ಮದುವೆ ಆಗ್ತಿದ್ದೀನಿ ಅನ್ನೋದರ ಸಣ್ಣ ಸುಳಿವನ್ನು ಕೊಡದಂತೆ ಹಸೆಮಣೆ ಏರಿದ್ರು. ಆಮೇಲೆ ಮಂಜು ಪಾವಗಡ, ವಾಸುಕಿ ವೈಭವ ಇವರೆಲ್ಲ ಗುಟ್ ಗುಟ್ಟಾಗೆ ಮದುವೆ ಆದವರು. ಈಗ ಅನುಶ್ರೀ ಕೂಡ ಇದೇ ಸಾಲಿಗೆ ಸೇರುವಂತೆ ಕಾಣ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.